ರೈತರದ ಅನೇಕವಾದಂತ ನನ್ನ ಹತ್ರ ಸಹಾಯ ತಗೊಳ್ದೇ ಇರ್ತಕ್ಕಂಥವ್ರು ಯಾರೂ ಇಲ್ಲ. ಎಲ್ಲ ಸಹಾಯ ತಗೊಂಡ್ರು, ಆದ್ರೆ ಬೆನ್ನಿಗೆ ಚೂರಿ ಹಾಕಿದ್ರು. ಮಿನಿಮಮ್ ಕನಿಷ್ಠ ಐವತ್ತು ಅರವತ್ತು ಮತಗಳ ಮೇಲೆ ಬರುತ್ತೆ ಅನ್ಕೊಂಡೆ. ಯಾಕೆಂದ್ರೆ ನಾನು ಮಾಡಿದೆ, ನನ್ನ ಮುಖ ನೋಡಿ ನೋಡಿ ಸಾಕಾಗಿದ್ದೀನ ಪಾಪ, ಗೊತ್ತಾಗ್ಲಿಲ್ಲ. ಅಯ್ಯೋ, ಈ ನಲ್ಮಗಮ್ ಎನ್ನಾಳ್ರ ಸೋಸೆ పోనీ ಯಾವ್ದನ್ನ తెల్లమగం తెస్తాము ಅಂತೇಳಿ ಏನನ್ನ ಮನಸ್ಸು ಮಾಡಿದ್ರೇನೋ ಗೊತ್ತಿಲ್ಲ. ಆದ್ರೆ ಆ ದೇವ್ರ ಕೈ ಬಿಡ್ಲಿಲ್ಲ. ಅಧ್ಯಕ್ಷಗಳು ಡೆಲಿಗೇಟ್ಸ್ ಕೈ ಬಿಟ್ಟು ಹೋದ್ರು ಕೂಡ ಆ ದೇವ್ರ ಕೈ ಬಿಡದೆ ನನ್ನನ್ನ ಗೆಲ್ಲಿಸ್ಕೊಂಡು ಬಂದ್ರು. ಇದು ನಾನು ನಮ್ಮ ಅಧ್ಯಕ್ಷಗಳಲ್ಲಿ ಕಾರ್ಯದರ್ಶಿಗಳಲ್ಲಿ ಒಂದೇ ಒಂದು ಮನವಿ ನಂದೇನು ಅಂತಂದ್ರೆ, ನೀವು ಯಾರಿಗಾದ್ರೂ ಮಾಡಿ, ಯಾವ ವ್ಯಕ್ತಿಗಾದ್ರೂ ಮಾಡಿ, ಧೈರ್ಯವಾಗಿ ನಾನು ಇವನಿಗೆ ಮಾಡೋದು ಅಂತ ಹೇಳಿ ಅವತ್ತು ನಿಮ್ಮನ್ನು ಒಪ್ಕೊಳ್ತೀನಿ. వాడొస్తే వాని దగ్గర తీసుకునేది, ఈడొస్తే ఈయన దగ్గర తీసుకునేది, ఈడొస్తే ఈయన దగ్గర తీసుకునేది, ಏನ್ರಿ ಅವತಾರ? ಧೈರ್ಯವಾಗಿ ಹೇಳಿ, ಬೇಡ, ನಾನು ಒಬ್ಬನ ಹತ್ರನೇ ತಗೊಳ್ತೀನಿ, ಒಬ್ಬರಿಗೆ ಓಟ್ ಹಾಕ್ತೀನಿ. ಓಹ್, ಬೆಳಗ್ಗೆ ಒಂದು ನಾಟಕ, ಸಾಯಂಕಾಲ. ಈಗ ನಾನು ನಾಟಕ ಆಡಿದ್ರೆ ನನ್ಗೂ ಬರೋದ್ ನಾಟಕ ಆಡಿ ತೋರಿಸ್ಲಾ? ನನ್ಗೂ ಬರುತ್ತೆ ನಾಟಕ ಆಡೋದು. ತೋರಿಸಿ ಅಂದ್ರೆ ನಾಟಕ ಆಡಿ ತೋರಿಸ್ತೀನಿ. ಈಗ ಅಧಿಕಾರ ನನ್ನ ಕೈಯಲ್ಲಿದೆ. ಆದ್ರೆ ಅಂತ ಕಚಡ ಕೆಲಸ ನಾನು ಮಾಡಕ್ ಹೋಗಲ್ಲ. ಯಾಕೆಂದ್ರೆ ರೈತರ ಸಂಸ್ಥೆ ಇದು. ಯಾರು ಅಧ್ಯಕ್ಷರಾಗಿದ್ರು ಅವ್ರ ಸಂಸ್ಥೆ ಅಲ್ಲ ಅದು, ರೈತರ ಸಂಸ್ಥೆ. ಅಧ್ಯಕ್ಷರು ಕ್ಷಣಿಕ, ಬದಲಾವಣೆ ಆಗ್ತಾರೆ, ಇನ್ನೊಬ್ಬರು ಬರ್ತಾರೆ. ಅದರಿಂದ ತಾವು ದಯವಿಟ್ಟು ತಿಳ್ಕೋಬೇಕು. ಇಪ್ಪತ್ತೈದರವರೆಗೂ ನಮಗೆ ಕೊಟ್ರಿ ಕಷ್ಟ ಕಷ್ಟ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ನಿನಗೆ ಹಾಕಲ್ಲಪ್ಪ ಅಂತ ಹೇಳ್ಬಿಡಿ, ಸಂತೋಷವಾಗಿ ನಮಸ್ಕಾರ ಸರ್, thank you ಅಂತ ಹೊರಟೋಗ್ತೀವಿ. ಓಹೋ, ಬೆಳಗ್ಗೆ ಒಂದು ಕಡೆ, ಮಧ್ಯಾಹ್ನ ಒಂದು ಕಡೆ, ಸಾಯಂಕಾಲ ಒಂದು ಕಡೆ. ದಯವಿಟ್ಟು ರೈತರು ಅನ್ನೋ ಒಂದು ಪದಕ್ಕೆ ಅವಮಾನ ಮಾಡಬೇಡಿ. ರೈತರು ಅನ್ನೋ ಪದಕ್ಕೆ ಅವಮಾನ ಮಾಡಬೇಡಿ. ನೀವು ಒಂದು ಕಡೆ ತಗೊಳ್ಳಿ, ಸಂತೋಷ ಆಗ್ತದೆ. ಹೌದು, ಒಂದು ಕಡೆ ಇದ್ದೀನಿ, ಒಂದು ಕಡೆ ನಾನು ಗಟ್ಟಿಯಾಗಿದ್ದೀನಿ, ನಾನು ಪಕ್ಷದ ಕಡೆ. ನಮ್ಮ ಪಕ್ಷದವರೇ ನಮ್ಮ ಪಕ್ಷದವರೇ ನವರಂಗಿ ಆಟ ನವರಂಗಿ ಆಟ ಆಡುದು. ಇದು ಒಂದು ಬಹಳ ನೋವು ಆಗ್ತದೆ. ದಯವಿಟ್ಟು ಇದನ್ನ ಬಿಡಿ. ನಾನು ಕಳಕಳಿಯಿಂದ ಕೇಳ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇದನ್ನ ಬಿಡಿ. ಒಂದು ಕಡೆ ಇರೋದನ್ನ ಕಲ್ತ್ಕೊಳ್ಳಿ.
ನೀವು ಒಂದು ಕಡೆ ಇದ್ರೆ ನಿಮಗೆ ಒಳ್ಳೆ ಗೌರವ ಬರ್ತದೆ. ಅದು ನೀವು ಏನಾದ್ರೂ ತಗೊಳ್ಳಿ, ಒಂದು ಕಡೆ ಇದ್ದು ನೀವೆಷ್ಟಾದ್ರೂ ತಗೊಳ್ಳಿ, ನೀವ್ ಹೇಗಾದ್ರೂ ತಗೊಳ್ಳಿ, ಒಂದು ಕಡೆ ಇದ್ದು ನೀವು ತಗೊಂಡ್ರೆ ನಿಮಗೆ ಒಳ್ಳೇದಾಗ್ತದೆ. ಹಾಗಂತೇಳಿ ಮೂರು ನಾಟಕ ದಯವಿಟ್ಟು ಆಡಬೇಡಿ. ಆಡ್ಬಿಟ್ರಿ ಬಿಡಿ. ದಯವಿಟ್ಟು ನಾನ್ ನಿಮ್ಗೆ ಹೇಳೋದು, ಇನ್ನು ಮುಂದೆ ಆ ಕೆಲಸ ಮಾಡದೆ ಒಂದ್ ಸೈಡ್ ಇರಿ. ನೀವು ಕಾಂಗ್ರೆಸ್ಗೆ ಹಾಕ್ಬೇಕು ಅಂತೀರಾ, ಕಾಂಗ್ರೆಸ್ಗೆ ಹಾಕಿ. ನೀವು ಪಕ್ಷೇತರಿಗೆ ಹಾಕ್ಬೇಕು ಅಂತೀರಾ, ಪಕ್ಷೇತರಿಗೆ. ಏ ಇಲ್ಲ, ನಾನು ಪಕ್ಷೇತರಕ್ಕೆ ಹಾಕೋದು ಅಂತೇಳಿ ನಾನು ಒಪ್ಕೊಳ್ತೀನಿ. ಏ it's good, ಒಳ್ಳೇದು, ನೀವು ಹಂಗೆ ಮಾಡಿ ಅಂತ ಹೇಳ್ತೀವಿ. ನೀವು ಯಾವ್ದಕ್ಕೆ ಜೆ ಡಿ ಎಸ್ಗೆ ಹಾಕಿ, ಒಂದಕ್ಕೆ ಹಾಕಿ. ದಯವಿಟ್ಟು ಇದನ್ನ ಮಾತ್ರ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮುಂದಿನ ದಿನಗಳಲ್ಲಿ ಮುಳಬಾಗಲ್ ತಾಲೂಕಿಗೆ ಒಂದು ಒಳ್ಳೆ ಹೆಸರಿದೆ, ಆ ಹೆಸರನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಾಗ್ತದೆ.